ಅವ್ಯವಹಾರಗಳ ವಿರುದ್ಧವಾಗಿ ಸರ್ಕಾರ ಯಾವುದೇ ರೀತಿಯಲ್ಲಿ ಧ್ವನಿಗೂಡಿಸ್ತಾ ಇಲ್ಲ ಮೊದಲನೇದೊಂದು. ಅನಂತರ ಅಲ್ಲಿ ಏನಾದರೂ ಆ ಭಾಗದಲ್ಲಿ ಏನಾನ ಎಸ್ ಸಿ ಎಸ್ ಟಿ ಕೇಸ್ಗಳೇನಾದ್ರಂದರೆ ಆ ಭಾಗದ ಒಬ್ಬ ಫೋರ್ ಟ್ವೆಂಟಿ ಆಫೀಸರ್ ಅಂತಿದ್ದಾರೆ, ಎ ಸಿ ಪಿ ಮುರುಗೇಂದ್ರಯ್ಯ ಅನ್ನೋರು ಸಂಪಿಗೆಹಳ್ಳಿ ಉಪವಿಭಾಗಕ್ಕೆ ಬರ್ತಾರೆ. ಈ ಎಸ್ ಸಿ ಎಸ್ ಟಿ ಕೇಸ್ಗಳೇನೋ ಕಂಪ್ಲೇಂಟ್ ಏನೋ ಕೊಟ್ಟರೆ ಆ ಕೇಸ್ಗಳು ತೊಗೊಂತಾರೆ, ಕೇಸ್ ರಿಜಿಸ್ಟರ್ ಮಾಡ್ತಾರೆ. ಆಪೋಸಿಟ್ ಅವ್ರ ಹತ್ರ ದುಡ್ಡುಗಳಿಸ್ಕೊಂಡ್ಬಿಟ್ಟು ದಲಿತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಈ ಒಂದು ವಿಚಾರದಲ್ಲಿ ನಾವು ಸುಮಾರು ಒಂದು ಏಳು ತಿಂಗಳ ಹಿಂದೆಗಡೆ ಒಂದು ಕಂಪ್ಲೇಂಟ್ ಕೊಟ್ಟರೆ ಬರೀ ನಾಲ್ಕು ಜನ ಮಾತ್ರ ಬಂಧಿಸ್ತಾರೆ. ಅಲ್ಲಿ Bagalur police station F F I R number ಬಂದು two nought five bar twenty four July ತಿಂಗಳಲ್ಲಿ ಕೇಸ್ ನಡೀತದೆ. ಆ ಕೇಸ್ ನಡೆದ ಬರೀ ಹದಿನಾರು ಜನ ಆರೋಪಿಗಳಿದ್ದರೆ ನಾಲ್ಕು ಜನ ಮಾತ್ರ ಬಂಧಿಸ್ಬಿಟ್ಟು ಇನ್ನು ಉಳ್ಕೆದು ಯಾರನ್ನು ಬಂಧಿಸಲ್ಲ. ಆಮೇಲೆ A one A two B K Manju ಮತ್ತು ರವೀಂದ್ರ ಅನ್ನೋರನ್ನ ಎಫ್ ಐ ಆರಿಂದ ಹೆಸರಾಕ್ತಾರೆ, ಈ ಚಾರ್ಜ್ ಶೀಟಲ್ಲಿ ಅವ್ರನ್ನ ಕೈ ಬಿಟ್ಬಿಡ್ತಾರೆ. ಆಮೇಲೆ ನಾವು ಮಧುಗೌಡ ಅನ್ನೋದು ಹೆಸರು ನಾವು ಕಂಪ್ಲೇಂಟಲ್ಲಿ ಕೊಟ್ಟಿರಲ್ಲ, ಇವರಿಬ್ಬರನ್ನ ತೆಗೆದಾಬಿಟ್ಟು ಅವ್ರನ್ನ ಸೇರಿಸ್ಬಿಡ್ತಾರೆ. ಆ ಒಂದು ವಿಚಾರದಲ್ಲಿ ಇದು ಒಂದು ಒಂಬತ್ತನೇ ಹೋರಾಟ ಮಾಡಿರ್ಬೇಕು ನಾನು ಅವ್ರ ವಿರುದ್ಧವಾಗಿ. ಇದು ಅವರು ಕಾನೂನು ಕ್ರಮ ಕೈಗೊಳ್ತಾ ಇಲ್ಲ. ಅನಂತರ ಬಂದ್ಬಿಟ್ಟು ಬಂಡಗೋಡಿಗೆ ಗ್ರಾಮ ಪಂಚಾಯತ್ ಇನ್ನೊಂದು ಎಫ್ ಐ ಆರ್ ಆಗಿದೆ. ಆ ಎಫ್ ಐ ಆರ್ನ ಮಾಡಂತ ನಾವು ಹೇಳ್ದವ್ರಲ್ಲ, ಕೇಳ್ದವ್ರಲ್ಲ. ಎಫ್ ಐ ಆರ್ ಇವರೇ ಮಾಡಿಬಿಟ್ಟು ಆರೋಪಿಗಳನ್ನು ಬಂಧಿಸಿಲ್ಲ ಈ ಭ್ರಷ್ಟ ಎ ಸಿ ಪಿ ಮುರುಗೇಂದ್ರಯ್ಯನವರು. ಈ ಒಂದು ವಿಚಾರದಲ್ಲಿ ನಾನು ಮೊನ್ನೆ ಐದನೇ ತಾರೀಕು ಗೃಹ ಮಂತ್ರಿಗಳಾದಂಥ ಜಿ ಪರಮೇಶ್ವರ್ ಸಾಹೇಬರಿಗೆ ವಿಧಾನಸೌಧ ಮುಂಭಾಗದಲ್ಲಿ ನಾನು ವಿಚಾರ ಹೇಳಿದ್ದೀನಿ, ಸರ್ ಈ ಥರ ಮಾಡ್ತಾ ಇದ್ದಾರೆ, ದಯವಿಟ್ಟು ನೀವು ಅವ್ರ ಮೇಲೆ ಶಿಸ್ತು ಕಾನೂನು ಕ್ರಮ ಜರುಗಿಸಿ ಅಂತೇಳಿ. ಆಮೇಲೆ ಸಾಹೇಬ್ರ ಕೇಳಿದ್ರು, ಯಾರಪ್ಪ ಎ ಸಿ ಪಿ ಅಂದರೆ ಸರ್ ಸರ್ ಮುರುಗೇಂದ್ರ ಅಂತ ನಾನು ಹೋಮ್ ಮಿನಿಸ್ಟರ್ಗೆ ಹೇಳಿದ್ದೀನಿ. ಇನ್ನು ನಾಳೆ ಇಲ್ಲ ನಾಡ್ದು ಹೋಮ್ ಮಿನಿಸ್ಟರ್ನ ಖುದ್ದಾಗಿ ಭೇಟಿ ಮಾಡ್ತೀವಿ. ಯಾಕಂದ್ರೆ ಇಲ್ಲಿ ಹೋರಾಟ ಮಾಡಬೇಕಾಗಿತ್ತು ನಾವು. ಈಗ ಎಕ್ಸಾಮ್ ನಡೀತಾ ಇರೋದ್ರಿಂದ ಕೆಲವು ನಮ್ಮ ಪೊಲೀಸ್ ಅಧಿಕಾರಿಗಳು ಅಣ್ಣ ಈ ಒಂದು ಎರಡು ಮೂರು ದಿನ ಬಿಡ್ರೆ ನೆಕ್ಸ್ಟ್ ನಿಮ್ಗೆ ಇನ್ನೊಂದು ಡೇಟ್ ಕೊಡ್ತೀನಿ ಅಂತ ಹೇಳಾರೆ. ಆ ಒಂದು ವಿಚಾರದಲ್ಲಿ ನಾನು ಇವತ್ತು ಅಧಿಕಾರಿಗಳ ಮಾತಿಗೆ ನಾನು ಬೆಲೆಯನ್ನು ಕೊಟ್ಟು ಇವತ್ತು ಒಂದು ಮನವಿ ಮೂಲಕ ಒಂದು ಮಾಧ್ಯಮ ಮುಖಾಂತರ ನಾನು ಪ್ರಚಾರವನ್ನು ಮಾಡಿ ಈ ಒಂದು ವಿಚಾರ ವ್ಯವಸ್ಥಿತವಾಗಿ ನ್ಯಾಯ ಸಿಗಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಉಳಿದ ವಿಚಾರಗಳಲ್ಲಿ ನಮ್ಮ ಆಂಜನಪ್ಪನವರು ಒಂದೆರಡು ಮಾತಾಡ್ಬೇಕು ಕೇಳ್ಕೊತೇನೆ.
ಈಗ ಏನಾಗಿದೆ, ಈ ಎ ಸಿ ಪಿ ಅತ್ಯಂತ ಹೋದ ಕಡೆಲ್ಲ ಭ್ರಷ್ಟ ಭ್ರಷ್ಟ ಬರೀ ಕರಪ್ಷನ್ನು. ಹಾಗಾಗಿ ಒಂದು ಮಹಿಳೆ ಆಕೆ ಒಬ್ಬ ಅಧ್ಯಕ್ಷರಾಗಿದ್ಕೊಂಡು ಮಹಿಳಾ ಅಧ್ಯಕ್ಷರಾಗಿದ್ದು ಒಂದು ಕಂಪ ಒಂದು ಏನೋ ಅವಿರೋಧಾಗಿ ಆಯ್ಕೆ ಮಾಡೋಕ್ಕಂಥ ಮಹಿಳೆಗೆ ದಿಕ್ಕು ತಪ್ಪಿದ್ದಂಗೆ ಅವ್ರನ್ನ ಅವಮ ಅವಮಾನಕ್ಕೆ ನಡೆಸೋದ್ರ ಜೊತೆಗೆ ಆಕೆ ಹಾಗೆ ಅವಮಾನ ಮಾಡಿ ಅವ್ರ ಯಜಮಾನ್ರಿಗೆ ಅವಮಾನ ಯಜಮಾನ ಯಜಮಾನ್ರಿಗೂ ಸಹಿತ ಅವಮಾನ ಮಾಡಿ ಈ ಒಂದು ಅಮಾನತೆ ಕೃತ್ಯವನ್ನು ನಾವು ಖಂಡಿಸ್ತೀವಿ. ಹಾಗೆ ಇದನ್ನು ಈ ಜಡ್ಜ್ ಇವರೇನು ಈ ಇವರು ನಾವು ನಾವೇ ನಮ್ಮ ಒಕ್ಕೂರ್ಲ ಒತ್ತಾಯ ಇದೆ ಅಷ್ಟೇ. ಈ ಭ್ರಷ್ಟಾಚಾರಿ ಆದಂಥ ಮಹಿಳೆಯರೇ ಆದಂಥ ಸಿ ಇ ಒ ಅವರು ಜಿಲ್ಲಾ ಪಂಚಾಯತ್ ಸಿ ಅವರು ಆ ಮಕ್ಕಿ ಮಹಿಳೆ ಆಗಿದ್ದು ಮಹಿಳೆಗೆ ರಕ್ಷಣೆ ಕೊಡ್ತಾ ಇಲ್ಲ. ಅದ ಅದರಿಂದ ಇವರನ್ನೆಲ್ಲ ನಾವು ಖಂಡಿಸಿ ಒಂದು ಬೃಹತ್ ಮಟ್ಟದ ಒಂದು ಹೋರಾಟ ಹಮ್ಮಿಕೊಳ್ತಾ ಇದ್ದೀವಿ. ಈಗ ಜ ನನ್ನ ಇವತ್ತು ನೆನ್ನೆ ನಾಳೆ ಇವತ್ತು ಏನು ರಿಸಲ್ಟ್ ಏನು ಬಂದಿದೆ, ಅದಕ್ಕೋಸ್ಕರ ನಾವು ಇದನ್ನು ಸಾಂಕೇತಿಕವಾಗಿ ಇದನ್ನು ಒಂದು ನಾವು ಪ್ರತಿಭಟನೆ ಮಾಡಿ ಅವರಿಗೆ ಒಂದು ಮೆಮೊರಂಡಮ್ ಕೊಡೋ ಒಂದು ಮುಖಾಂತರ ಇದು ಉಗ್ರವಾಗಿ ಖಂಡಿಸ್ತೀವಿ ಅಂತೇಳಿ ನಮ್ಮ ನಮ್ಮ ಏನು ಇವತ್ತು ರಾಷ್ಟ್ರಾಧ್ಯಕ್ಷರು ಮತ್ತು ಹೋರಾಟಗಾರರು, ಆಮೇಲೆ ಕಾನೂನು ಇದ್ರ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥ ನಮ್ಮ ಮುನಿರಾಜಣ್ಣವರು ಈ ಕಾಯಿ ಹೋರಾಟವನ್ನು ಶಾಂತಿಯುತವಾಗಿ ಮುಂದೆ ಕ್ರಾಂತಿಯುತವಾಗಿ ಮಾಡಿ ಮಾಡಿ ಇದಕ್ಕೆ ನ್ಯಾಯ ದೋಷ ಮಾಡ್ತೀವಿ ಅಂತೇಳಿ ನಾವು ಇವತ್ತು ಒಂದೇನು ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಹಾಂ,
ನನ್ನ ಹೆಸರು ಎಸ್ ಡಿ ಬಾಲರಾಜ್ ಅಂತ. ಶಿವಾಜಿನಗರಲ್ಲಿ ನಾವು ಚರ್ಮ ಕುಶಲಕರ್ಮಿಗಳು ಕೆಲಸವನ್ನು ಮಾಡ್ತಾಯಿದ್ದೀವಿ.
ನಾನು ಮಾಡ್ತೀನಿ.
ನಾನು ರಾಜ್ಯ ಪರಿಶಿಷ್ಟ ಜಾತಿ ಕುಶಲಕರ್ಮಿಗಳ ಒಕ್ಕೂಟ ಸಂಘದ ರಾಜ್ಯಾಧ್ಯಕ್ಷರು. ನನ್ನ ಹೆಸರು ಎಸ್ ಡಿ ಬಾಲರಾಜು. ಈಗ ಲೆಡ್ಕರಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ನಿಗಮ ಅಂತ ಈಗ ಸಮಾಜ ಕಲ್ಯಾಣ ಇಲಾಖೆಗೆ ಸೇರ್ ಸೇರ್ಪಡೆ ಆಗಿದೆ.
ಹಾಂ, ಬಾ.
ಅಲ್ಲಿ ಮಾದಿಗ ಮತ್ತು ಚರ್ಮ ಕುಶಲಕರ್ಮಿಗಳು, ಪರಿಶಿಷ್ಟ ಜಾತಿ ಚರ್ಮ ಕುಶಲಕರ್ಮಿಗಳು, ಮಾದಿಗರು ಮತ್ತು ಇತರ ಜಾತಿಗಳು, ಪರಿಶಿಷ್ಟ ಜಾತಿಗೆ ಸೇರಿದ ಆ ಜಾತಿಗಳಿಗೆ ಮಾತ್ರ ಯಾವುದೇ ಆರ್ಡ್ರ್ ಇರಲಿ, ಗೌರ್ಮೆಂಟಿಂದ ಯಾವುದೇ ಯಾವುದೇ ಸೌಲಭ್ಯ ಇರಲಿ, ಮನೆ ಕಟ್ಕೊಡೋದಾಗಲಿ, ಪೆಟ್ಟಿ ಅಂಗಡಿ ಆಗಲಿ, ಸೌಲಂಬಿಕ ವಾಹನ ಮಾರಾಟ ಮಳಿಗೆ ಆಗಲಿ, ಬರೀ ಮಾದಿಗ, ಪರಿಶಿಷ್ಟ ಮಾದಿಗ ಮತ್ತು ಇತರ ಜಾತಿಗೆ ಮಾತ್ರ ಇದೆ. ಬೇರೆ ವರ್ಗಕ್ಕೆ ಅಲ್ಲಿ ಸೀಮಿತ ಇರಲ್ಲ ಗೌರ್ಮೆಂಟ್ ಜಿಯೋ ಪ್ರಕಾರ. ಅದು ಈಗ ಏನಾಗ್ಬಿಟ್ಟಿದೆ ಅಂದರೆ, ಇತ್ತೀಚೆಗೆ ಯಾವುದೇ ಆರ್ಡ್ರ್ ಬಂದ್ರೂ ವಸತಿ ಶಾಲೆ ಕ್ರೈಸಿಂದ ಸುಮಾರು ನಾಲ್ಕೂವರೆ ಲಕ್ಷ ಪೇರು ಶೂಗಳು, ಶಾಲಾ ಮಕ್ಕಳ ಶೂಗಳು ಹದಿನೇಳುವರೆ ಕೋಟಿದು ಆರ್ಡ್ರ್ ಬಂದಿದೆ. ಅದು ಬೇರೆ ವರ್ಗಕ್ಕೆ ಕೊಡ್ತಾ ಇದ್ದಾರೆ. ಈಗಿರುವಂಥ ಶ್ರೀಮತಿ ಕೆ ಎಂ ವಸುಂಧರಾ ಪ್ರಭಾರಿ ಎಮ್ ಡಿಗಳು ಬಂದು ಬೇರೆ ವರ್ಗಗಳಿಗೆ ಕೊಡ್ತಾ ಇದ್ದಾರೆ. ನಮ್ಮ ವರ್ಗಗಳಿಗೆ ನೀವು ಘಟಕ ಓಪನ್ ಮಾಡಿ ನಾನು ನಿಮಗೆ ಇರೋದು ಹಕ್ಕು ಇದು ಕೊಡ್ತೀನಂತ ಅವ್ರನ್ನ ನಂಬ್ಕೊಂಡು ನಾವು ಒಂದು ಕೋಟಿ ರೂಪಾಯಿ ಮಿಷಿನರೀಸ್ ಎಲ್ಲ ಹಾಕಿ ಓಪನ್ ಮಾಡಿದರೆ ನಮಗೆ ಕೊಡ್ತಾ ಇಲ್ಲ ಅಮ್ಮ. ಆಗಲೂ ಎಸ್ ಸಿ ಮಾಧವಪುರ ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗೆ ಹಲವಾರು ಸತಿ ನಾವು ದೂರನ್ನು ಕೊಟ್ಟಿದ್ದೀವಿ ಸಂಘಟನೆಗಳಿಂದ. ಇದು ನಮಗೆ ಮಾದಿಗ ಜನಾಂಗಕ್ಕೆ ಅನ್ಯಾಯ ಆಗ್ತಾಯಿದೆ, ತಾವು ತಾರತಮ್ಯ ತೋರಬೇಡಿ, ರೈಟು ಲೆಫ್ಟು ಅಂತ ಹೇಳಿದ್ವಿ. ಅವರು ನಾನು ರೈಟು ಅಲ್ಲ ಲೆಫ್ಟು ಅಲ್ಲ, ಸ್ಟ್ರೈಟು. ಸ್ಟ್ರೈಟ್ ಅಂದರೆ ಅದೇನು ಅರ್ಥ, ಬರೀ ಬೇರೆಯವ್ರಿಗ ಅಂತ. ನಾವು ಎಸ್ ಸಿಗೆ ಯಾರಿಗಾದ್ರೂ ಕೊಡಿ, ಅದು ಬೇರೆ ಸಮಾಚಾರ. ಸ್ಟ್ರೈಟ್ ಅಂತ ಬೇರೆಯವ್ರಿಗೆ ಕೊಡ್ತಾ ಇದ್ದಾರೆ. ಮೊನ್ನೆನೂ ಕಂ ದೂರು ಕೊಟ್ಟಿದ್ದೀನಿ. ಪ್ರೀ ಬಜೆಟ್ ಮೀಟಿಂಗಲ್ಲಿ ಫೆಬ್ರವರಿ ಹದಿನೆಂಟನೇ ತಾರೀಕು ವಿಧಾನಸೌಧದಲ್ಲಿ ನಾನೇ ಮೈಕಲ್ಲಿ ಮಾತಾಡಿದ್ದೀನಿ, ಸಿ ಎಂ ಮುಂದೆ ಅಲ್ಲ. ಸರ್, ಯಾರಿಗೋ ಕೊಟ್ಟಿದ್ದಾರೆ, ಹಗರ್ನಗಲ್ ಆಗ್ತಾ ಇದೆ ಲೆಡ್ಕರಲ್ಲಿ, ಸುಮಾರು ಕೋಟ್ಯಾಂತರ ರೂಪಾಯಿ ಹಗರ್ನಗಲ್ ಆಗ್ತಾ ಇದೆ. ಎರಡು ವರ್ಷಗಳಿಂದ ಬಜೆಟ್ ಸರ್ಕಾರ ಕೊಟ್ರೇನು ವಿನಿಯೋಗ ಮಾಡಿಲ್ಲ, ಯಾರಿಗೂ ಮನೆ ಆಗಲಿ ಬೇರೆ ಏನೇ ಸೌಲಭ್ಯಗಳು ವಿನಿಯೋಗ ಮಾಡಿಲ್ಲ. ಇದು ವಾಂಟೆಡ್ಲಿ ಈ ಸಮುದಾಯನ ಧ್ವಂಸ ಮಾಡೋಕ್ಕೆ ಅಂತಲೇ ಕೆ ಎಂ ವಸುಂಧರಾದವರು ಎಮ್ ಡಿ ಅವರು ಇದು ಮಾಡ್ತಾ ಇರೋದು ಷಡ್ಯಂತ್ರ ಇದು. ಇದು ನಾನು ತಿಳಿಸಿದ್ದೀನಿ ಪ್ರೀ ಬಜೆಟ್ ಮೀಟಿಂಗಲ್ಲಿ. ಆವಾಗ ಎಸ್ ಸಿ ಮಾಧವಪ್ಪ ಆ ಥರ ಬೇರೆಯವ್ರಿಗೆ ಕೊಡೋಕ್ಕೆ ಬರಲ್ಲಪ್ಪ, ನಿಮಗೆ ಕೊಡೋದು ಅಂತ ಹೇಳಿದ್ರು ಸಿ ಎಂ ಮುಂದೆ. ಆದರೆ ನಿಮ್ಗೆ ದೂರು ಕೊಟ್ಟಿದ್ವಲ್ಲ ಸ್ವಾಮಿ ಅಂದ್ರೆ ಮನೆಗೆ ಬಾ ಅಂತ ಹೇಳಿದ್ರು. ಮನೆಗೆ ಹೋಗಿದ್ದೀವಿ, ಇವತ್ತು ಬಾ ನಾಳೆ ಬಾ ನಿಮಗೆ ಆರ್ಡ್ರ್ ಕೊಡೋದಂತ ಇದುವರೆಗೂ ಏನು ಕೊಟ್ಟಿಲ್ಲ. ಭಾಳ ಅನ್ಯಾಯ ಆಗ್ತಾಯಿದೆ ಇದ್ರ ಬಗ್ಗೆ. ಆ ಅಮ್ಮ ಎರಡು ವರ್ಷದಿಂದ ಪ್ರಭಾರಿಯಾಗಿ ಹಂಗೆ ಅವರು ಮೂರು ಪೋಸ್ಟು ಜಂಪ್ ಆಗಿ ಎಮ್ ಡಿ ಆಗಿ ಕೂತ್ಕೊಂಡಿದ್ದಾರೆ ಇನ್ಫ್ಲುಯೆನ್ಸಿಂದ, ಮಿನಿಸ್ಟರ್ ಇನ್ಫ್ಲುಯೆನ್ಸ್. ಕೇಳಿದ್ರೆ ಎಸ್ ಸಿ ಮಾಧವಪ್ಪ ನನ್ನ ಮೇಲೆ ಇದು ನಾವು ತುಂಬ ಕ್ಲೋಸ್ ಆಗಿದ್ದೀವಿ. ಆಯಪ್ಪ ಕೈ ನನ್ನ ತಲೆ ಮೇಲೆ ಇರೋ ತನಕ ನೀವು ಮಾದಿಗರೆಲ್ಲ ಸೇರಿ ನಂದು ಒಂದು ಕೂದಲು ಕಿತ್ತೋಕ್ಕಾಗಲ್ಲ, ಇಲ್ಲಿಂದ ನನ್ನ ವರ್ಗಾವಣೆ ಮಾಡೋಕ್ಕಾಗಲ್ಲ ಅಂತ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಭಾರಿ ಅನ್ಯಾಯ ಆಗ್ತಾಯಿದೆ. ಸಿ ಎಮ್ಗೆ ಅದೇ ಇವತ್ತು ಮನವಿ ಕೊಟ್ಟು ಕೊಟ್ಟು ಮಧುವಪ್ಪನ ಹತ್ರನೂ ಮತ್ತೆ ಚರ್ಚೆ ಮಾಡಬೇಕು, ಸಂಘಟನೆಗಳು ಒಗ್ಗಟ್ಟಾಗಲ್ಲ ಹೋಗ್ತಾ ಇದ್ದೀವಿ. ಈ ಅನ್ಯಾಯವನ್ನು ತಡೆಗಟ್ಟಬೇಕಂತ ನಾನು ಮಾಧ್ಯಮಗಳಲ್ಲಿ ಎಲ್ಲರನ್ನ ವಿನಂತಿ ಮಾಡಿ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಬನ್ನಿ ಸರ್.